ಎಲ್ಲರಿಗೂ ನಮಸ್ಕಾರ. ಆ, ನಮ್ಮ ಕಥೆಯ ಹೆಸರು ಹುಲಿ ಮತ್ತು ಸಿಂಹ. ಒಂದು ಕ ಒಂದು ಊರಲ್ಲಿ ಒಂದು ಸಿಂಹ ಇತ್ತು, ಹುಲಿ ಇತ್ತು. ಅದು ಒಂದು ಯೋಚಿಸಿತು, ನನಗೆ ಹೊಟ್ಟೆ ಹಸಿವಾಗುತ್ತಿದೆ, ನನಗೆ ಏನೂ ಸಿಗುತ್ತಿಲ್ಲ, ನಾನು ಹಂದಿಗಳನ್ನು ಹುಡುಕುತ್ತಾ ಹೋಗುತ್ತೇನೆ. ದಾರಿಯಲ್ಲಿ ಹೋಗುವಾಗ ಅದಕ್ಕೆ ಜಿರಾಫ್ ಜಿರಾಫೆ ಸಿಕ್ಕಿತು. ಅದು ಕೇಳಿತು, ಹಂದಿ ಮತ್ತು ಕುರಿಗಳು ಎಲ್ಲಿ ವಾಸವಾಗಿರುತ್ತದೆ ಅಂತ. ಜಿರಾಫೆ ಹೇಳಿತು, ನನಗೆ ಗೊತ್ತಿಲ್ಲ, ನೀನೇ ಹುಡ್ಕೋ, ಆದರೆ ಅವುಗಳು ಫಾರ್ಮಲ್ಲಿರುತ್ತೆ ಅಂತ. ಅದು ಮುಂದೆ ದಾರಿಯಲ್ಲಿ ಹೋಗುತ್ತಾ ಅದಕ್ಕೆ ಪುನಃ ಝೀಬ್ರಾ ಸಿಕ್ಕಿತು. ಅದು ಕೇಳಿತು, ಫಾರ್ಮ್ ಎಲ್ಲಿರುತ್ತದೆ ಅಂತ. ಝೀಬ್ರಾ ಹೇಳಿತು, ಮುಂದೆ ದಾರಿಯಲ್ಲಿರುತ್ತದೆ, ಅದಕ್ಕೆ ಮುಂದೆ ಹೋಗು, ಫಾರ್ಮಲ್ಲಿ ಹಂದಿಗಳು ಇರುತ್ತದೆ ಅಂತ. ಅದಕ್ಕೆ ಆ, ಹುಲಿ ಮುಂದೆ ಹೋಗ್ ಹೋಗ್ತಾ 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 ಅದಕ್ಕೆ ಗೊತ್ತಿರಲ್ಲ ಒಳ್ಳೆ ಸಿಂಹ ಇರುತ್ತೆ ಅಲ್ಲಿ, ಹುಲ ಹಂದಿಗಳನ್ನು ಕಾಪಾಡ್ತದೆ ಅಂತ. ಅದಕ್ಕೆ ಅದು ಮತ್ತೆ ಅದು ಯೋಚಿಸಿರ್ತದೆ, ಯಾಕಂದರೆ ಹಂದಿಗಳು ತುಂಬ ಇರುತ್ತೆ, ನನಗೆ ಹೊಟ್ಟೆ ಹಸಿವು ಇರುತ್ತಲ್ಲ, ಅವನಿಗೆ ಫುಲ್ ತಿನ್ಬೋದು ಅಂತ ಫುಲ್ ಆಸೆಯಲ್ಲಿರ್ತಾನೆ. ಅವನು ಫಾರ್ಮ್ ಹತ್ರ ಬಂದು ಆ, ಗರ್ಜಿಸುತ್ತಾನೆ ಅಂತ. ಆಗ ಆ, ಕುರಿ ಹಂದಿಗಳು ಹುಲಿ ಹುಲಿ ಅಂತ ಕಿರುಚಾಡುತ್ತವೆ.
ಬಂದಾಗ ನಾನು ಹಾಕೊಂಡು ಹೋಗ್ತೀನಿ.
ಆಗ ಸಿಂಹ ಬಂದು ಹುಲಿಯ ಜೊತೆ ಜಗಳ ಆಡಿ ಹುಲಿಯನ್ನು ವಾ ಓಡಿಸುತ್ತದೆ. ಆಗ ಹುಲಿಗೆ ತನ್ನ ಆಸೆಗಳ ಎಲ್ಲ ನುಚ್ಚು ನೂರಾಗುತ್ತವೆ. ಈ ಕಥೆಯ ನೀತಿ, ಅತಿ ಆಸೆ ಗತಿಗೇಡು. ಹುಲಿ ಆ, ತನುಶ್ರೀ, ಆ, ಜಿರಾಫೆ, ಝೀಬ್ರಾ, ವೇದಾಂತ್, ಕುರಿಗಳು ಮತ್ತು ಹಂದಿಗಳು ಯತೀಶ್, ಸ್ಮಿತಾ, ಸುಷ್ಮಿತಾ, ಆ, ಸಿಂಹ ಸಾತ್ವಿಕ್. Thank you.